ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಮನೆಯಲ್ಲಿ ನೆಗೆಟಿವ್ ಎನರ್ಜಿ ಇದ್ದರೆ ಈ ರೀತಿ ಮಾಡಿ ನೋಡಿ. ಕೇವಲ ಅಡುಗೆ ಮನೆಯಲ್ಲಿಯೇ ಸಿಗುವಂತಹ ವಸ್ತುಗಳನ್ನು ಬಳಸಿಕೊಂಡು ಯಾವ ರೀತಿ ತಂತ್ರವನ್ನು ಸಿದ್ಧಿ ಮಾಡಬಹುದು, ಯಾವ ರೀತಿ ಮನೆಯಲ್ಲಿ ಪಾಸಿಟಿವಿಟಿ ತರುವುದು ಎಂದು ಈ ವಿಡಿಯೋದಲ್ಲಿ ನೋಡೋಣ. ಇದನ್ನು ಯಾವ ರೀತಿ ಮಾಡುವುದೆಂದರೆ, ಮೊದಲು ಇದಕ್ಕೆ ಬೇಕಾಗಿರುವ ವಸ್ತುಗಳೆಂದರೆ ಚಕ್ಕೆ ಮತ್ತು ಒಂದಷ್ಟು ಲವಂಗಗಳು ಮತ್ತು ಕರ್ಪೂರ ಮತ್ತು ಪಲಾವ್ ಎಲೆಯನ್ನು ತೆಗೆದುಕೊಳ್ಳಿ. ಮನೆಯಲ್ಲಿ ಒತ್ತಡ, ಬೇಸರ, ಬಿರುಕು, ಧ್ವನಿ, ಗೊಂದಲ ಅಥವಾ ಏನಾದರೂ ನಕಾರಾತ್ಮಕ ವಿಚಾರಗಳು ಮನಸ್ಸಿನ ನೆಮ್ಮದಿ ಹಾಳು ಮಾಡಬಹುದು. ಹಾಗಾಗಿ ಈ ರೀತಿಯ ಚಿಕ್ಕ ಚಿಕ್ಕ ತಂತ್ರಗಳನ್ನು ಮಾಡಿ ಮನೆಯಲ್ಲಿ ಸಕಾರಾತ್ಮಕವಾದ ವಾತಾವರಣವನ್ನು ಬೆಳೆಸಿಕೊಳ್ಳಬಹುದು. ಈ ಮೆಥಡ್ ಸಿಂಪಲ್, ಎಫೆಕ್ಟಿವ್ ಮತ್ತು ನೀವು ನಿತ್ಯ ಮಾಡಬಹುದಾಗಿದೆ. ನಿಮ್ಮ ಮನೆ, ಮನಸ್ಸು ಮತ್ತು ಜೀವನಕ್ಕೆ ಪಾಸಿಟಿವ್ ವೈಬ್ಸ್ ತರಬಹುದಾಗಿದೆ. ಮೊದಲು ನಾಲ್ಕು ಕರ್ಪೂರವನ್ನು, ನಂತರ ಇದಕ್ಕೆ ಚಕ್ಕೆಯ ಪುಡಿಯನ್ನು ಅಥವಾ ಚಕ್ಕೆಯನ್ನು ಸೇರಿಸಿ, ನಂತರ ಲವಂಗವನ್ನು ಹಾಕಬೇಕು. ಮೂರು ಪಲಾವ್ ಎಲೆಯನ್ನು ಹಾಕಿ ಇದನ್ನು ಸುಡಿಯಬೇಕಾಗುತ್ತದೆ. ಹೀಗೆ ಮಾಡುವುದರಿಂದ ಮನೆಯಲ್ಲಿರುವ ನೆಗೆಟಿವಿಟಿ ಎಲ್ಲವೂ ಹೊರಗಡೆ ಹೋಗುತ್ತದೆ. ನಂತರ ಮನೆಯಲ್ಲಿ ಎನರ್ಜಿ ಶಿಫ್ಟ್ ಆಗಿ ನೆಗೆಟಿವ್ ವೈಬ್ರೇಷನ್ ಕಡಿಮೆಯಾಗುತ್ತದೆ. ಈ ರೀತಿಯ ರಿಚುವಲ್ ಡೈಲಿ ಅಥವಾ ವೀಕ್ಲಿ ಮಾಡುವುದರಿಂದ ನಿಮ್ಮ ಮನೆಯಲ್ಲಿ ಸಂತೋಷ, ಸಮೃದ್ಧಿಯನ್ನು ನೀವು ಕಾಣಬಹುದಾಗಿದೆ. ನಿಮ್ಮ ಮನೆಯ ಸದಸ್ಯರು ಕೂಡ ಶಾಂತಿಯಾಗಿ ಮತ್ತು ಸಮೃದ್ಧಿಯ ಜೀವನವನ್ನು ಮಾಡಬಹುದು. ಮತ್ತು ಈ ರೀತಿಯಾಗಿ ಮನೆಯಲ್ಲಿ ಹೇಳಬೇಕು, I am surrounded by positive energy. ಇದು ನಿಮ್ಮ ಹೌಸ್ ವೈಬ್ರೇಷನ್ ಪರ್ಮನೆಂಟಾಗಿ ಬೂಸ್ಟ್ ಮಾಡುತ್ತದೆ. ಯೂನಿವರ್ಸ್ ನಿಮ್ಮ ಎನರ್ಜಿ ನೋಡಿ ಬ್ಲೆಸ್ಸಿಂಗ್ ಕಳಿಸುತ್ತದೆ. ಪ್ರತಿದಿನ ನಿರಂತರ ಧ್ಯಾನ, ನಂಬಿಕೆ ಮತ್ತು ಗ್ರ್ಯಾಟಿಟ್ಯೂಡ್ ಪ್ರಾಕ್ಟೀಸ್ ಮಾಡಬೇಕು. ನೀವು ಮನಸ್ಸಿನ ಶಾಂತಿ, ಸುಖ ಮತ್ತು ಸಮಾಧಾನವನ್ನು ಅನುಭವಿಸುತ್ತೀರಿ. ಹೆಚ್ಚು ಯೋಚಿಸಬೇಡಿ, ಒತ್ತಡ ಬಿಟ್ಟು ಮನಸ್ಸು ಶಾ ಮಾಡಿ. ನಂತರ ಹೀಗಾಗಿ ನಂಬಿಕೆ ಇಟ್ಟು ಧೈರ್ಯದಿಂದ ಜೀವನವನ್ನು ಎಕ್ಸ್ಪೀರಿಯನ್ಸ್ ಮಾಡಿರಿ. ಪೀಸ್, ಹ್ಯಾಪಿನೆಸ್ ಮತ್ತು ಅಬಂಡನ್ಸ್ ನಿಮ್ಮ ಜೀವನದಲ್ಲಿ ಶುರುವಾಗಲಿ. ಒಳ್ಳೆಯದಾಗಲಿ. ಯಾರು ನನ್ನ ಚಾನೆಲನ್ನು ಹೊಸದಾಗಿ ನೋಡುತ್ತಿರುವಿರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡೋದ್ರಿಂದ ನೆಕ್ಸ್ಟ್ ಅಪ್ಲೋಡ್ ಮಾಡೋ ವಿಡಿಯೋ ನೋಟಿಫಿಕೇಷನ್ ಸಿಗುತ್ತೆ ಮತ್ತು ವಿಡಿಯೋನು ಎಲ್ಲಿಯೂ ಸ್ಕಿಪ್ ಮಾಡದೆ ನೋಡೋದ್ರಿಂದ ಮಾಹಿತಿ ಸಂಪೂರ್ಣವಾಗಿ ಅರ್ಥವಾಗುತ್ತದೆ. ಇನ್ನೂ ಹೆಚ್ಚಿನ ಮ್ಯಾನಿಫೆಸ್ಟೇಷನ್ ರಿಚುವಲ್ ಬಗ್ಗೆ ತಿಳಿದುಕೊಳ್ಳಲು ಬಯಸಿದರೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.